ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ತಚ್ಚೋದಿತೋ ಭುವಿ ಬುಧಃ ಸ ಊಚೆ ಮಾಂ ವಾಚಮಿತ್ತಂ ಸ ಮಹಾಬಲೇಶಃ ಸ್ವಪ್ನೆ ಅಭ್ಯದತ್ತ ಪ್ರಮಥಾಧಿನಾಥಃ ಇತಿ ಸ್ಫುಟಂ ಸ್ವಾರ್ಚಕಮೇನ ಮಾರ್ಯಾಃ. ಮಾಂ ದೃಷ್ಟುಮೇವೇಹ ಸಮಾಗತಾ ಮೇ ಭಕ್ತಾ ಯತೀಶಾ ಜಟಿಲಃ ಖಲೋಯಂ ನ ಮಾನಯಾಮಾಸ ಯತೀಶ್ವರಾಂಸ್ತಾನ್ ಪ್ರಪೀಡ್ಯಾಮಾಸ ಪುನಃ ಪ್ರಮತ್ತಃ. ಅಹಂ ಪರಸ್ವಶ್ಚರಣಾನ್ ಪ್ರಗೃಹ್ಯ ಕೃಷ್ಯಾಂಜಸೈಷಾಂ ಪರಿಪೋಥಯಿಷ್ಯೆ. ಇತ್ತಂ ತ್ವಮಾಚಕ್ಷ್ವಗತೋ ಯತೀಶಾನ್ ಮದೀರಿತಂ ಸಾಂಪ್ರತಮೇವ ವಾಕ್ಯಂ ಶ್ರುತ್ವಾದ್ಭುತಂ ಸ್ವಪ್ನಮುದೀರಿತಂ तं ನಿಗದ್ಯ ಸಾಧ್ವಿತ್ಯುರುಕೌತಕೋऽಹಂ ತೌ ಯಾಪಯಿತ್ವಾ ಶಯಿತಸ್ಸಯಾಂಸಂ ಸ್ಮರನ್ನಧೀಶಸ್ಮರಣಪ್ರಭಾವम् ಆಕ್ರೋದಯಂ ಶ್ರಾಂತಿವಶಾತಿ ನಿದ್ರಾ ಕ್ಷತಂ ತದಸ್ವಪ್ನಮಹಂ ಮದೀಶಾಃ. ದ್ವೇ ಚಾಮರೆ ಚಂದ್ರಮರೀಚಿಗೌರೆ ಪ್ರಾಧುಪ್ರಸನ್ನಾಬ್ಜಮುಖಾ ಮಮೇತಿ ಸ್ವಪ್ನೋತ್ಥಿತಃ ಸ್ವಪ್ರಮಥಭ್ರುವಾಣಃ ಪ್ರಾತರ್ದ್ವಿಜಾನ್ ವಿಸ್ಮಯವಾನ್ ಸ್ಮರಂಸ್ತಂ ಈಶಾಂಘ್ರಿಖಂಜಸ್ಮರಣಪ್ರಭಾವಂ ವ್ಯಾಧಾಮಹಂ ಶೌಚಮುಖಂ ಸ್ವಕೃತ್ಯम् ಅಧೀಶಪಾದಸ್ಮರಣಪ್ರಭಾವ ಸಂಜಾತಸದ್ವಿರ್ಜಟಿರಾಟ್ಖಲೋಪಿ ಅಯಾಪಯತ್ಸೂರ್ಯಪುಟಂ ಸ್ವನೀತಂ ಕುತೂಹಲಂ ಪ್ರಾಪಿ ತದಾ ಸಮಸ್ತೈಃ ಯದಾವಗಾಹಾರ್ಥಮುಪೇತ್ಯ ಕೃಷ್ಣ ಕುಂಡಂ ಪ್ರವಿಷ್ಟೋऽಧಿಪಪಾದಪದ್ಮೆ ಸ್ಮರಂ ನ ನಿಷ್ಟಾಲಿಹರೆ ತದಾಸೌ ಮಾಂ ವಾಚಮೂಚೆ ಜಟಿಲಃ ಸುಬುದ್ಧಿಃ ಪ್ರಧಾನಕುಂಡೇ ಸ್ಥಜಲೆ ಭವದ್ಭಿರ್ನಿಮಜ್ಜತಾಂ ಕುಂಡಮಿಮಂ ವಿಸೃಜ್ಯ ಪಂಕಾವೃತೋ ಲೋಕವಿಲೋಡಿತೋ ಯತ್ ಮತ್ತೋ ಭಯಂ ಮಾ ಭವತಾಮಿತೀಹ. ಯದಾವಗಾಹಂ ಕೃತವಾನ್ ತದಾಹಂ ಧೂಮಾಭಿಧಗ್ರಾಮಗತೇನ ವಾರ್ತಾम् ಇಮಾಂ ನಿಶಮ್ಯ ಪ್ರಹಿತಾಸ್ತದಾ ಗುಹು ಶಿವಾಖ್ಯರಾಟ್ ಬಂಧುವರೇಣ ಧೂತಾಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ 18ನೇ ಸರ್ಗದ 31ರಿಂದ 40 ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಆತನಿಂದ ಪ್ರೇರಿತನಾದ ಬ್ರಾಹ್ಮಣನು, ಸ್ವಾಮಿ, ಮಹಾಬಲೇಶ್ವರನ ಅರ್ಚಕನಾದ ಈತನ ಸ್ವಪ್ನದಲ್ಲಿ ಸಾಕ್ಷಾತ್ ಮಹಾಬಲೇಶ್ವರನಾದ ಪ್ರಮಥ ಗಣಗಳ ಒಡೆಯನಾದ ರುದ್ರದೇವರೇ ಬಂದು ಈ ವಿಷಯವನ್ನು ಹೇಳಿದರು.
ಈ ಯತೀಶರು ನನ್ನ ಭಕ್ತರು, ಇವರು ನನ್ನ ದರ್ಶನಕ್ಕೆ ಬಂದವರು. ಇವರನ್ನು ಮರ್ಯಾದೆ ಮಾಡದೆ ದುಷ್ಟನಾದ ಜಟಾಧಾರಿಯಾದ ಈತನು ಪ್ರಮತ್ತನಾಗಿ ಪೀಡಿಸಿದ್ದಾನೆ. ನಾನು ನಾಡಿದ್ದು ಈತನ ಕಾಲೆಳೆದು ಬೀಳಿಸಿ ಚೆನ್ನಾಗಿ ಬಾರಿಸುವೆ ಎಂದು ಯತೀಶರಿಗೆ ನಾನು ಹೇಳಿರುವುದಾಗಿ ಹೇಳಿ ಬಾ ಎಂದು ಕಳುಹಿಸಿದ್ದಾರೆ ಎಂದನು. ಆಶ್ಚರ್ಯಕರವಾದ ಈ ಸ್ವಪ್ನವನ್ನು ಕೇಳಿ ಆಗಲಿ, ಒಳ್ಳೆಯದು ಎಂದು ಹೇಳಿ ಅವರಿಬ್ಬರನ್ನು ಕಳುಹಿಸಿದೆನು. ಆಶ್ಚರ್ಯಚಿತ್ತದಿಂದ ಶ್ರೀ ಸತ್ಯನಾಥರ ಪಾದಸ್ಮರಣೆಯನ್ನು ಮಾಡುತ್ತಾ ಮಲಗಿದೆನು. ಬಹಳ ಶ್ರಮವಾದದ್ದರಿಂದ ಸೂರ್ಯೋದಯವಾಗುವವರೆಗೂ ನಿದ್ದೆ ಹತ್ತಿತ್ತು. ಆಗ ಸ್ವಪ್ನದಲ್ಲಿ ನಮ್ಮ ಗುರುಗಳು ಕಮಲದಂತಿರುವ ಮುಖದಿಂದ ಬಂದು ಪೂರ್ಣಚಂದ್ರದಂತಿರುವ ಎರಡು ಚಾಮರಗಳನ್ನು ಕೊಟ್ಟರು. ಸ್ವಪ್ನದಿಂದ ಎಚ್ಚೆತ್ತ ನಾನು ಸ್ವಪ್ನ ವೃತ್ತಾಂತವನ್ನು ಪ್ರಾತಃ ಕಾಲದಲ್ಲಿ ಬ್ರಾಹ್ಮಣರಿಗೆ ಆಶ್ಚರ್ಯದಿಂದ ಹೇಳಿದೆನು. ಸ್ವಾಮಿಗಳ ಪಾದಸ್ಮರಣೆಯನ್ನೇ ಮಾಡುತ್ತಾ ಶೌಚಾದಿ ಕಾಲಕೃತ್ಯಗಳನ್ನು ಮುಗಿಸಿದೆನು. ಶ್ರೀ ಸತ್ಯನಾಥ ಸ್ವಾಮಿಗಳ ಸ್ಮರಣೆಯ ಪ್ರಭಾವದಿಂದ ದುಷ್ಟನಾದ ಜಟಾಧಾರಿಗೂ ಸದ್ಬುದ್ಧಿ ಉಂಟಾಯಿತು. ತೆಗೆದುಕೊಂಡು ಹೋದ ಸೂರ್ಯಪಾನ ತಿರುಗಿಸಿ ಕಳುಹಿಸಿದೆನು. ಎಲ್ಲರಿಗೂ ಆಶ್ಚರ್ಯವಾಯಿತು. ಶ್ರೀ ಸತ್ಯನಾಥರ ಪಾದಪದ್ಮ ಸ್ಮರಣಪೂರ್ವಕ ಯಾವಾಗ ಅನಿಷ್ಟ ನಿಚಯವನ್ನು ಕಳೆವ ಕೃಷ್ಣಾಕುಂಡದಲ್ಲಿ ಸ್ನಾನ ಮಾಡಲು ಪ್ರವೇಶಿಸಿದೆನೋ ಆಗ ಆ ಜಟಾಧಾರಿ ದುಷ್ಟನು ಸುಬುದ್ಧಿಯುಳ್ಳವನಾಗಿ ಹೀಗೆ ನುಡಿದನು. ಸ್ವಾಮಿ, ತಾವು ಪ್ರಧಾನ ಕುಂಡದಲ್ಲಿ ಸ್ನಾನ ಮಾಡಬಹುದು, ನನ್ನಿಂದ ಭಯ ಬೇಡ. ಈ ಕುಂಡದಲ್ಲಿ ಎಲ್ಲ ಜನರು ಸ್ನಾನ ಮಾಡುವುದರಿಂದ ನೀರು ಕಲುಕಿದಂತಾಗಿ ಕೆಸರಿನಿಂದ ಕಲುಷಿತವಾಗಿದೆ. ಆದ್ದರಿಂದ ಇಲ್ಲ ಸ್ನಾನ ಮಾಡುವುದು ಬೇಡವೆಂದು ಹೇಳಿದೆನು. ಯಾವಾಗ ನಾನು ಕುಂಡದಲ್ಲಿ ಸ್ನಾನವನ್ನು ಮಾಡಿದೆನೋ ಆವಾಗ ಧೂಮಾ ಎಂಬ ಗ್ರಾಮದಲ್ಲಿರುವ ಶಿವಾಜಿಯ ಅಳಿಯನಾದ ಪ್ರಭುವು ಇಲ್ಲಿಯ ವೃತ್ತಾಂತವನ್ನು ಕೇಳಿ ತನ್ನ ದೂತರನ್ನು ಕಳುಹಿಸಿದ್ದನು. ಆ ದೂತರು ಬಂದರು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ.